ಇವತ್ತಿನ ಈ ಶುಭ ದಿನದಂದು ಬಿಜಾಪುರ ಶಹರದಲ್ಲಿ MMDC ವತಿಯಿಂದ ಪತ್ರಿಕಾಗೋಷ್ಠಿ ಅಂಗವಾಗಿ ಈ ವೇದಿಕೆ ಮೇಲೆ ಕುಳಿತಂಥ ಯಾವತ್ತೂ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಹಲವಾರು ಸಂಘ ಸಂಸ್ಥೆಯ ಹಿರಿಯರೇ ಮತ್ತು ಎದುರಿಗೆ ಕುಳಿತಂಥ ಯಾವತ್ತೂ ಸೋಷಿಯಲ್ ಮೀಡಿಯಾ ಮತ್ತು ಫೇಸ್ಬುಕ್ನ ನನ್ನ ಆತ್ಮೀಯ ಬಂಧುಗಳಿಗೆ ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೆ ನಾನು ನಮಸ್ಕರಿಸುತ್ತೇನೆ. ಈ ದಿಶೆಯಲ್ಲಿ ಇವತ್ತು ಹೇಳುವುದೇನೆಂದರೆ, ಇದೇ ದಿನಾಂಕ ಗುರುವಾರ 16/10/25ರಂದು ಬಿಜಾಪುರ ಬಂದ್ ಹಾಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ MMDC ಮತ್ತು ಹಲವಾರು ಸಂಘ ಸಂಸ್ಥೆ, SC, ST, backward community ಎಲ್ಲರೂ ಸೇರಿಕೊಂಡು ಬಂದ್ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಹೋದ ತಿಂಗಳ ಇದೇ ತಿಂಗಳ 6ನೇ ತಾರೀಕಿಗೆ ಸುಪ್ರೀಂ ಕೋರ್ಟಿನ ಚೀಫ್ ನ್ಯಾಯಾಧೀಶರಂತ ಗವಾಯಿ ಸಾಹೇಬ್ರ ಮೇಲೆ ಒಬ್ಬರು ಸೀನಿಯರ್ ವಕೀಲರು ಶರ್ಮಾ ಅಂಥೇಳಿ ಚಪ್ಪಲವನ್ನು ಎಸೆದಿದ್ದಾರೆ. ಆ ದಿಶೆಯಲ್ಲಿ ನಾವು ಈ ಬಂದವನ್ನು ಆಚರಣೆ ಮಾಡಲಿಕ್ಕೆ ಹೊಂಟಿದ್ದೇವೆ. ಯಾಕಂದರೆ ಅವರೊಬ್ಬರು ಸಣ್ಣ ವಕೀಲರಲ್ಲ, ಕ್ಷಮಿಸ್ಲಿಕ್ಕೆ ಸೀನಿಯರ್ ಅಡ್ವೊಕೇಟ್ ಅದಾರ ಶರ್ಮಾ ಅಂತ. ನಾನು ಸೀನಿಯರ್ ಅಡ್ವೊಕೇಟೇ ಅದೇ. ನನಗೂ 74, 75 ವಯಸ್ಸಿದೆ. ಅವರು ಸುಮಾರು ನನ್ನ ವಯಸ್ಸದವರು ಇರ್ಬೋದು. ಕಾನೂನು ಅರ್ಥವರು ಈ ರೀತಿಯಿಂದ ಮಾಡುವುದು ಸರಿನಾ?
ಮತ್ತು ಇಷ್ಟಾದರೂ ಸಹಿತ ಅವರ ಮೇಲೆ ಏನು ಕ್ರಮ ಕೈಕೊಂಡ್ರ? ಅವ್ರಿಗೇನು ಅರೆಸ್ಟ್ ಮಾಡಿದಾರ? ಯಾಕಂದ್ರೆ ಗವಾಯಿ ಸಾಹೇಬರು ಒಂದು SC ಅದಾರ ಅಂತೇಳಿ ಈ ನಮ್ಮನೆ ಅನ್ಯಾಯನ? ಮೊನ್ನೆ ತಾನೇ ಹೋದ ತಿಂಗಳ ನಮ್ಮ ಮೊಹಮ್ಮದ್ ಪೈಗಂಬರ್ ಉರ್ಸಿತ್ತು. ಆ ದಿಶೆಯಲ್ಲಿ UP, Bihar ಮತ್ತು ಹಲವಾರು ರಾಜ್ಯಗಳಲ್ಲಿ I love Mohammed ಅನ್ನಕ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿದರು. ಇದು ಏನು ಸಾಮಾನ್ಯ ಕೆಲಸ ಅಲ್ಲ. ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದ ಚೀಫ್ ಮುಖ್ಯ ನ್ಯಾಯಾಧೀಶರು ಸಂವಿಧಾನದ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್ ಹಾಕೋದು ಅಷ್ಟೇ ಅಲ್ಲ, ಅವ್ರು ಅರೆಸ್ಟ್ ಮಾಡಿ ಅವ್ರ ಗಲ್ಲಿಗೆ ಏರಿಸ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ತಮ್ಮ ಮೂಲಕ ವಿನಂತಿಸುತ್ತೇನೆ.